ನೋಡಿ ರಾಜ್ಯದ ನೀರಾವರಿ ವಿಚಾರದಲ್ಲಿ ನಾನು ರಾಜಸ್ಥಾನದಲ್ಲಿ ಅನೇಕ ವಿಚಾರಗಳನ್ನು ಮಂಡಿಸಿದ್ದೆ ನಮ್ಗೆ ಆಗ್ತಾ ಇರೋ ಅನ್ಯಾಯಗಳನ್ನೆಲ್ಲ ಪ್ರತಿಪಾದನೆ ಮಾಡಿದ್ದೆ ಸೊ ಹಣನೂ ಬಿಡುಗಡೆ ಮಾಡಿಲ್ಲ ಕೆಲವು ಪ್ರಾಜೆಕ್ಟ್ಸ್ ಕೂಡ ನಮಗೆ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ ಸೊ ಆ ವಿಚಾರದಲ್ಲಿ ಪ್ರಸ್ತಾವನೆ ಮಾಡಿದ್ದೆ ಸೊ ಮಿನಿಸ್ಟ್ರು ನಿಮ್ದೊಂದು ಪ್ರತ್ಯೇಕವಾದಂಥ ಸಭೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಡೇಟ್ ಫಿಕ್ಸ್ ಮಾಡಿದರು ಸೊ ಅದಕ್ಕೆ ಸೆಂಟ್ರಲ್ ಮಿನಿಸ್ಟ್ರು ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಅಂತ ಹೇಳಿದರು ಹನ್ನೊಂದು ಗಂಟೆಗೆ ಅದಕ್ಕೆ ಇಡೀ ನಮ್ಮ ಆಫೀಸರ್ಸ್ ಟೀಮೆಲ್ಲ ಎಣ್ಣೆ ಕರೆಸಿ ಪ್ರಿಮಿನರಿ ರೌಂಡೆಲ್ಲ ಮೀಟಿಂಗ್ ಮಾಡಿಸಿದ್ದೀನಿ ಇವತ್ತು ಅದರ ಬಗ್ಗೆ ಚರ್ಚೆ ಮಾಡ್ತೀನಿ ನೋಡೋಣ ಎಷ್ಟು ಕೊಡಬೇಕೋ ಅದಕ್ಕೆ ಸಹಾಯ ಮಾಡಬೇಕು ಕೆಲವು ಯಾವುದಾದ್ರು ಕ್ಲಿಯರೆನ್ಸ್ ಆಗಬೇಕು ಅದೆಲ್ಲ ಕೇಳಿಕೊಂಡು ಬರ್ತೀನಿ ಆಯ್ಕೆ ಬಗ್ಗೆ ಇಲ್ಲ ಈಗಿಲ್ಲ ಎಲ್ಲ ರೆಡಿ ಮಾಡಿದ್ದೀನಿ ಯಾರೂ ಇಂಟ್ರೆಸ್ಟ್ ಇಲ್ಲ ಯಾಕೆಂದರೆ ಈಗ ಪಕ್ಷ ಸಂಘಟನೆ ನಮಗೆ ಫೀಲ್ಡಲ್ಲಿ ಹೋಗೋರು ಫೀಲ್ಡಲ್ಲಿ ಹೋಗೋರು ಬೇಕು ನಮಗೆ ಬೆಳಗ್ಗೆ ಸಾಯಂಕಾಲ ಎಲ್ಲ ಕೆಲಸ ಬಿಟ್ಬಿಟ್ಟು ತಾಲೂಕುಗಳಲ್ಲಿ ಡಿಸ್ಟಿಕಲ್ಲಿ ಇಟ್ಕೊಂಡು ಕೆಲಸ ಮಾಡೋರು ಬೇಕು ನಮಗೆ ಆಯಿತು ನಮ್ಮದು ಟೈಮ್ನ ವೇಸ್ಟ್ ಮಾಡಿಕೊಂಡು ಯಾರೋ ಒತ್ತಡದ ಮೇಲೆ ಮಾಡೋದಲ್ಲ ಬೆಳಗ್ಗೆ ಸಾಯಂಕಾಲ ಫೀಲ್ಡಲ್ಲಿ ಯಾರು ಕೆಲಸ ಮಾಡ್ತಾರೋ ಅಂಥವ್ರಿಗೆ ಮಾಡಬೇಕು ಅಂತೇಳಿ ನನಗೆ ಎ ಸಿ ಸಿಯಿಂದ ಆದೇಶ ಕೊಟ್ಟಿದ್ದಾರೆ ಅಧ್ಯಕ್ಷರು ಫೀಲ್ಡಲ್ಲಿ ಇಲ್ಲ ಅಂತಂದರೆ ನಾವು ಅವ್ರು ಹೋಗ್ಲಿಲ್ಲ ಅಂದರೆ ಹಾಕಿದ ಕಡೆ ಹೋಗ್ಲಿಲ್ಲ ಅಂದರೆ ಕೆಲಸ ಮಾಡಿಲ್ಲ ಅಂದರೆ ಸಂಘಟನೆ ಮಾಡಲಿಲ್ಲ ಅಂದರೆ ಇಶ್ಯೂಸ್ನ ಸಾರ್ಟ್ಔಟ್ ಮಾಡಿಲ್ಲ ಅಂತಂದರೆ ಇನ್ನೂ ಪ್ರಯೋಜನ ಇಲ್ಲ ಆ ದೃಷ್ಟಿಯಿಂದ ನಾವೆಲ್ಲ ಎಲ್ಲ ತರ್ಸ್ಕೊಂಡಿದ್ದೀವಿ ಯಾರು ಫೀಲ್ಡಲ್ಲಿ ಇರ್ತಾರೆ ಅಂಥವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಆಮೇಲೆ ಹೆಚ್ಚಿಗೆ ಮುಂದಕ್ಕೆಲ್ಲ ಹೆಣ್ಣು ಹೆಣ್ಮಕ್ಳುಗಳಿಗೆ ಸ್ವಲ್ಪ ಅವಕಾಶ ಮಾಡಿಕೊಳ್ಬೇಕು ರಿಸರ್ವೇಷನ್ ಬಂದಿರೋದಿಲ್ಲ ಅಂತ ಹೇಳಿದ್ದಾರೆ ಅದನ್ನ ತಯಾರು ಮಾಡ್ತಾ ಇದೀನಿ ನಮ್ಮ ಮಂತ್ರಿಗಳನ್ನೆಲ್ಲ ಕೇಳ್ತಾ ಇದ್ದೀನಿ ಒನ್ ರೌಂಡ್ ಈ ವಾರದಲ್ಲೇ ಎಲ್ಲ ಅದನ್ನ ಲಿಸ್ಟ್ನ ಸಬ್ಮಿಟ್ ಮಾಡ್ತಾರೆ ಕೆಲವರನ್ನ ಕೈ ಬಿಡಲಾಗಿದೆ ಅಥವಾ ಕೆಲವು ಮಂತ್ರಿಗಳಿಗೆ ಹತ್ರ ಆಗಿರುವಂಥವ್ರನ್ನ ಕೈ ಬಿಡಲಾಗಿದೆ ಅನ್ನುವಂಥ ಒಂದು ಚರ್ಚೆಗಳು ಕೂಡ ಆಗ್ತಾ ಇದೆ ಚರ್ಚೆ ಆಗಿರ್ಚೆ ನಿಮ್ಮ ಹತ್ರ ಮಾತಾಡಬೇಕು ಅಷ್ಟೇ ನನ್ನ ಹತ್ರ ಯಾರು ಮಾತಾಡಲ್ಲ ಚರ್ಚೆ ಕೆಲಸ ಮಾಡೋನು ಬೇಕಲ್ಲ ರಿಸಲ್ಟ್ ಓರಿಯೆಂಟೆಡ್ ಬೇಕು ನನ್ನಿಂದ ನಮ್ಮ ಹತ್ರ ತಿರಿಕೊಂಡು ಸುತ್ತಮುತ್ತಲ ಗಿರ್ಗೇಟ್ಲೆ ಹೊಡ್ಕೊಂಡು ಕೂತ್ಕೊಂಡ್ರಲ್ಲ ಅಲ್ಲಿ ಹೋಗಿ ತಾಲೂಕಲ್ಲಿ ಹೋಗಿ ಕೂತ್ಕೋಬೇಕು ಅಲ್ಲಿರೋವಂಥ ಪ್ರಾಬ್ಲಮ್ನ ಸಾರ್ಟ್ಔಟ್ ಮಾಡಬೇಕು ರಿಸಲ್ಟೆಡ್ ರಿಸಲ್ಟ್ ಓರಿಯೆಂಟೆಡ್ ಲೀಡರ್ಶಿಪ್ ಮಾತ್ರ ಪಾರ್ಟಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಅದೆಲ್ಲ ನಮ್ಮ ಹೋಮ್ ಮಿನಿಸ್ಟ್ರು ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಅಟೆಂಡ್ ಮಾಡ್ತಾ ಇದ್ದಾರೆ ಅಲ್ಲಿ ಡಿಸ್ಟ್ರಿಕ್ ಮಿನಿಸ್ಟ್ರಿದ್ದಾರೆ ಅವರೆಲ್ಲ ಅಟೆಂಡ್ ಮಾಡ್ತಾರೆ Other than software birthday.